ನಮಸ್ತೆ, ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ಇವತ್ತಿನ ಸಂಚಿಕೆ ರಾಮಾಚಾರಿ ಸೀರಿಯಲ್ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಯಾರೆಲ್ಲ ನನ್ನ ಚಾನಲ್ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿದ್ದೀರಾ, ತುಂಬ thanks. ಯಾರು ಕೂಡ ಸಬ್ಸ್ಕ್ರೈಬ್ ಮಾಡ್ದಲೇ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ವಿಡಿಯೋ ಮಾಡೋಕ್ಕೆ ತುಂಬ ಹೆಲ್ಪ್ ಆಗುತ್ತೆ. ಬನ್ನಿ, ಇವತ್ತಿನ ಸಂಚಿಕೆ ರಾಮಾಚಾರಿ ಸೀರಿಯಲ್ ಏನಾಗುತ್ತೆ ಅಂತ ನೋಡೋಣ. ಮಾನ್ವಿತಾ, ನಿನಗೆ ಬಾಯಿ ಮೇಲೆ ಹೊಡಿಬೇಕಿತ್ತು ಕಣೋ, ನಿನಗೆ ಮೂಗಿನ ಮೇಲೆ ಹೊಡೆದ್ಬಿಟ್ಟಿದ್ದಾರೆ ಅಂತ ಹೇಳ್ಬಿಟ್ಟು, ಛೀ ನಾನ್ಸೆನ್ಸ್ ಅಂತ ಹೇಳಿ ಹೊಡೆದ್ಬಿಟ್ಟು ಹೋಗ್ತಾಳೆ ಮತ್ತೆ. ಅಯ್ಯೋ, ಇದ್ದಿದ್ದಂಗೆ ಹೇಳಿದರೆ ಎದ್ದು ಬಂದು ಎದೆಗೊದ್ರು ಅಂತ ಎಲ್ಲರೂ ನನ್ನ ಮೂಗಿನ ಮೇಲೆ ಕಣ್ಣಲ್ಲಪ್ಪ ಅವರಿಗೆ ಅಂತ ಹೇಳ್ಕೊಂಡು ಈ ಕಡೆ ಎದ್ದು ಕೂತ್ಕೊತಾರೆ ಸೋಫಾ ಮೇಲೆ. ಕಣ್ಣು ಮುಂದೆ ಕಾಣೋ ಸತ್ಯನ ಮೂಗಿನ ನೇರ ಕೇಳೋಕ್ಕೋದ್ರೆ ಎಲ್ಲ ಮೂಗಿಗೆ ಬಂದು ಹೊಡಿತಾರಲ್ಲಪ್ಪ ಅಂತ ಅಂದ್ಕೊತಾರೆ. ಇನ್ನು ಮುಂದೆ ಸುಳ್ಳು ಹೇಳಿಲ್ಲ ಅಂದರೂ ಪರವಾಗಿಲ್ಲ, ಸತ್ಯ ಅಂತೂ ಹೇಳ್ಬಾರ್ದು ಅಂತ ಅಂದ್ಕೊತಾರೆ. ಈ ಕಡೆ ಸಿದ್ಧಾರ್ಥ್ ರಾಮಾಚಾರಿ ಫೋನ್ಗೆ ಫೋನ್ ಮಾಡ್ತಾನೆ. ಆವಾಗ ಚಾರು ರಿಸೀವ್ ಮಾಡ್ತಾಳೆ. ಬಸವರಾಜ್ ಇಲ್ವಾ ಅಂತ ಸಿದ್ಧಾರ್ಥ್ ಕೇಳ್ತಾರೆ. ಇಲ್ಲ, ನೀವ್ಯಾರು ಮಾತಾಡ್ತಾ ಇರೋದು? ಬಸವರಾಜ್ ಇಲ್ವಾ? ಇದು ಬಸವರಾಜ್ ಫೋನ್ ಅಲ್ವಾ ಅಂತ ಕೇಳ್ತಾರೆ ಸಿದ್ಧಾರ್ಥ್. ಅಲ್ಲ ರೀ, ಹಲೋ ಮಿಸ್ಟರ್, ಯಾ ಬಸವರಾಜು? ಬಸವರಾಜು ಇಲ್ಲ, ಯಾರೂ ಇಲ್ಲ ಅಂತ ಹೇಳ್ತಾರೆ. ಅಲ್ಲ ರೀ, ಸಿದ್ಧಾರ್ಥ್ ಹೇಳ್ತಾನೆ, ಅಲ್ಲ ರೀ, ಬಸವರಾಜ್ ಅಲ್ವಾ? ಬಸವರಾಜೇ ಫೋನ್ ಮಾಡಿಬಿಟ್ಟು ಇದು ಬಸವರಾಜ್ ಅಂತ ಹೇಳಿದ್ದಾರೆ, ಇದೇನು ರೀ ಈ ಥರ ಹೇಳ್ತೀರಾ ಅಂತ ಸಿದ್ಧಾರ್ಥ್ ಕೇಳ್ತಾನೆ. ಬಸವರಾಜ್ ಅಂದರೆ ಯಾರಂತ ಗೊತ್ತೇ ಇಲ್ಲ, ಆದರೂ ಬಸವರಾಜ್ ಇದ್ದಾರಾ ಅಂತ ಕೇಳ್ತಾ ಇದ್ದೀರಲ್ರಿ, ಹಾಗಾದರೆ ಇದು ಬಸವರಾಜ್ ನಂಬರ್ ಅಲ್ವಾ? ಆವಾಗ ಚಾರು ಇಲ್ಲ, ಬಸವರಾಜ್ ನಂಬರ್ ಅಲ್ಲ ಅಂತ ಹೇಳ್ತಾಳೆ. ಇದು ನನ್ನ ಗಂಡ ರಾಮಾಚಾರಿ ನಂಬರ್. ಹೌದಾ, ಇದು ರಾಮಾಚಾರಿ ನಂಬರಾ? ಹೌದು ರೀ, ಎಷ್ಟು ಸಲ ಹೇಳೋದು, ಹೆಂಗಸ್ರು ವಾಯ್ಸ್ ಕೇಳಿಬಿಟ್ರೆ ಜೋಲ್ಸಿರ್ತೀರಲ್ಲ ಅಂತ ಬೈತಾಳೆ ಚಾರು. ಅವಾಗ ಸಿದ್ಧಾರ್ಥ್ ಕೇಳ್ತಾನೆ, ಇದು ಪಕ್ಕಾ ರಾಮಾಚಾರಿ ನಂಬರೇ? ಹೌದು ರೀ, ಎಷ್ಟು ಸಲ ಹೇಳೋದು, ಇದು ನನ್ನ ಗಂಡ ರಾಮಾಚಾರಿ ನಂಬರೇ ಅಂತ ಚಾರು ಹೇಳ್ತಾಳೆ. ಬಸವರಾಜು ಇಲ್ಲ, ಯಾರೂ ಇಲ್ಲ, ಇಡ್ರಿ ಅಂತ ಹೇಳಿ ಫೋನ್ ಕಟ್ ಮಾಡ್ತಾಳೆ ಚಾರು. ಥೂ, ಏನು ಜನಗಳು, ಹೆಣ್ಮಕ್ಳು ಅಂದರೆ ಜೊಲ್ಸುರ್ಕೊಂಡು ಬರ್ತಾರೆ ಅಂತ ಚಾರು ಬೈಕೊತಾ ಇರ್ತಾಳೆ. ಆ ಕಡೆಯಿಂದ ಮುರಾರಿನೂ ರಾಮಾಚಾರಿನೂ ಬರ್ತಾರೆ. ಏನು ಚಾರು ಮೇಡಮ್, ಏನೋ ಬೈಕೊತಾ ಇದ್ದೀರಾ ಅಂತ ಹೇಳ್ತಾನೆ ರಾಮಾಚಾರಿ. ಏನು ರೀ ಸಾಸಿವೆ ಥರ ಸಿಡಿತಾ ಇದ್ದೀರಾ ಅಂತ ರಾಮಾಚಾರಿ ಹೇಳ್ತಾನೆ. ನನಗೆ ಬರ್ತಿರೋ ಕೋಪಕ್ಕೆ ನಂಗೆ ಸಾಸಿವೆ ಥರ ಅಲ್ಲ, ಬಾಂಬ್ ಥರ ಸಿಡಿಬೇಕು ಅನ್ನಿಸ್ತಿದೆ ರಾಮಾಚಾರಿ ಅಂತ ಚಾರು ಹೇಳ್ತಾನೆ. ಓಹೋ, ಏನಾಯ್ತು ಹೇಳ್ರಿ ಅಂತ ಹೇಳ್ತಾರೆ. ಒಬ್ಬರು ನಿಮ್ಮ ನಂಬರಿಗೆ ಫೋನ್ ಮಾಡಿಬಿಟ್ಟು ಬಸವರಾಜ್ ಇದ್ದಾರಾ ಅಂತ ಕೇಳ್ತಿದ್ರು ರಾಮಾಚಾರಿ. ಯಾರೊಬ್ಬ ಬಸವರಾಜ್ ಇದ್ದಾನ ಅಂತ ಕೇಳ್ದ. ಇಲ್ಲ, ನನ್ನ ಗಂಡ ರಾಮಾಚಾರಿ ನಂಬರು ಅಂತ ಹೇಳಿದರೆ ಪದೇ ಪದೇ ಅದನ್ನೇ ಹೇಳ್ತಾ ಇದ್ದ ರಾಮಾಚಾರಿ ಅಂತ ಚಾರು ಹೇಳ್ತಾನೆ. ಆವಾಗ ಮುರಾರಿನೂ ರಾಮಾಚಾರಿನೂ ಗಾಬರಿಯಿಂದ ನೋಡ್ತಾರೆ ಚಾರುನ. ರಾಮಾಚಾರಿ, ಚಾರು ಅವರೇ ಯಾರ ಹೆಸರು ಅಂದ್ರಿ? ಯಾರೋ ಬಸವರಾಜ್ ಅಂತೆ. ಹೌದಾ? ಆವಾಗ ರಾಮಾಚಾರಿ ಮುರಾರಿ ಕಡೆ ನೋಡಿಕೊಂಡು ಟೆನ್ಷನ್ ಮಾಡಿಕೊಂಡು, ರೀ ನಿಮ್ಮ ಹೆಸರು ಫೋನ್ ಮಾಡಿದ್ದು ಸಿದ್ಧಾರ್ಥ ಅನ್ನೋರಾ ಅಂತ ಚಾರು ಮೇಡಮ್ ಅಂತ ಕೇಳ್ತಾರೆ. ಆವಾಗ ಹೌದು ಹೌದು ರಾಮಾಚಾರಿ ಅವರೇ ಅಂತ ಚಾರು ಹೇಳ್ತಾಳೆ. ಏನಾಯ್ತು ರಾಮಾಚಾರಿ ಅಂತ ಚಾರು ಕೇಳ್ತಾಳೆ. ರಾಮಾಚಾರಿ ಮೇಡಮ್ ಎಂಥ ಕೆಲಸ ಮಾಡಿಬಿಟ್ರಿ ಅಂತ ಹೇಳ್ತಾನೆ. ಅವರು ಪೊಲೀಸ್ ಇನ್ಸ್ಪೆಕ್ಟ್ರು ಕ್ರೈಮ್ ಡಿಪಾರ್ಟ್ಮೆಂಟಲ್ಲಿ ಕೆಲಸ ಮಾಡ್ತಿದ್ದಾರೆ ಚಾರು ಮೇಡಮ್, ಸಿದ್ಧಾರ್ಥ್ ಅವರು ಅಂತ ಚಾರುಗೆ ಹೇಳ್ತಾನೆ. ಆ ನವದೀಪ್ ಕೇಸ್ ಡೀಲ್ ಮಾಡೋಕ್ಕೆ ಅವ್ರ ಹತ್ರ ನಾನು ಅವ್ರ ಹತ್ರ ಹೆಲ್ಪ್ ಕೇಳಿದ್ದೆ ಚಾರು ಮೇಡಮ್. ಅವರಿಗೆ ನಾನು ಯಾರು ಅಂತ ಗೊತ್ತಾಗಬಾರ್ದು ಅಂತ ಬಸವರಾಜ್ ಅಂತ ಹೇಳಿದ್ದೆ ಮೇಡಮ್ ಅಂತ ರಾಮಾಚಾರಿ ಹೇಳ್ತಾನೆ. ಅವ್ರ ಹತ್ರ ಸುಳ್ಳು ಹೇಳಿದ್ದೆ ಮೇಡಮ್. ರಾಮಾಚಾರಿ ಏನು ಹೇಳ್ತಾ ಇದೀಯ? ಹೌದು ಮೇಡಮ್ ಅಂತ ರಾಮಾಚಾರಿ ಹೇಳ್ತಾನೆ ಚಾರುಗೆ. ಅವರೇನೋ ಇನ್ಫಾರ್ಮೇಷನ್ ಕೊಡೋಕ್ಕೆ ಅದ್ರ ಬಗ್ಗೆನೇ ಕಾಲ್ ಮಾಡಿರ್ತಾರೆ ಮೇಡಮ್. ನನಗೆ ಮುಂಚೆನೇ ಯಾಕೆ ಹೇಳಿಲ್ಲ ರಾಮಾಚಾರಿ ನೀನು ಅಂತ ಚಾರು ಕೇಳ್ತಾಳೆ. ನನಗೆ ಮುಂಚೆನಾದರೂ ಹೇಳ್ಬೇಕು ತಾನೆ ರಾಮಾಚಾರಿ, ನಾನು ಬೇರೆ ನನ್ನ ಗಂಡ ರಾಮಾಚಾರಿನೇ ಅಂತ ಹೇಳ್ಬಿಟ್ಟಿದ್ದೀನಿ ಅವ್ರ ಹತ್ರ ಅಂತ ಚಾರು ಹೇಳ್ತಾಳೆ. ಏನು ಮಾಡೋದು ಇವಾಗ ಅಂತ ರಾಮಾಚಾರಿ ಅಂತ ಹೇಳ್ತಾಳೆ. ಚಾರುನು ಏನು ಮಾಡೋದು ರಾಮಾಚಾರಿ ಅಂತ ಹೇಳ್ತಾನೆ. ಈ ಕಡೆ ವಿಕ್ಕಿ ಎಲ್ಲಿಗೆ ಹೋಗ್ತಾ ಇದೀಯಾ? ನಾನಿವಾಗ ಚಾರುನ ಮೀಟ್ ಮಾಡೋಕ್ಕೆ ಹೋಗಬೇಕು ಅಂತ ಹೇಳ್ತಾನೆ ವಿಕ್ಕಿ. ನೋಡು, ನೀನು ಅಲ್ಲಿಗೆ ಹೋಗೋದೇನು ತಪ್ಪೇನಲ್ಲ, ಅದೇ ಈ ಸ್ಥಿತಿಲಿ ಹೋಗೋದು ತಪ್ಪು, ಈ ಸ್ಥಿತಿಲಿ ಹೋಗಬೇಡ ವಿಕ್ಕಿ ಅಂತ ಹೇಳ್ತಾರೆ ಅವರ ತಂದೆ. ಡ್ಯಾಡ್ ನಾನು ಹೋಗಲೇಬೇಕು ಅಂತ ಹೇಳ್ತಾನೆ ವಿಕ್ಕಿ. ಅಂದರೆ ನಾನು ನನ್ನ ಚಾರುನ ಯಾವಾಗ ನೋಡೋದು ಅಂತ ಹೇಳ್ತಾನೆ. ಮಾಡು ಅಂತ ಹೇಳಿದ್ದೆ ಅಂತ ವಿಕ್ಕಿ ಅವರ ತಂದೆನ ಡ್ಯಾಡಿ ಅಂತ ಸ್ಟಾಪ್ ಆಗ್ತಾರೆ ಅಷ್ಟೊತ್ತಿಗೆ. ಈ ಕಡೆ ರಾಮಾಚಾರಿ, ಚಾರು, ಮುರಾರಿ ಎಲ್ಲ ಟೆನ್ಷನಿಂದ ಯೋಚನೆ ಮಾಡ್ತಾ ಇರ್ತಾರೆ. ಅವಾಗ ಚಾರು ಮೇಡಮ್ ಫೋನ್ ಕೊಡಿ ಅಂತ ಫೋನ್ ಇಸ್ಕೊತಾನೆ ರಾಮಾಚಾರಿ. ಆವಾಗ ಮತ್ತೆ ರಾಮಾಚಾರಿ ಸಿದ್ಧಾರ್ಥಿಗೆ ಫೋನ್ ಮಾಡ್ತಾನೆ. ಹಲೋ ಸರ್, ನಾನು ಬಸವರಾಜ್ ಮಾತಾಡ್ತಾ ಇರೋದು ಅಂತ ಹೇಳ್ತಾನೆ. ಸಿದ್ಧಾರ್ಥ ಆ ಕಡೆಯಿಂದ ಯಾವ ಬಸವರಾಜು ಅಂತ ಕೇಳ್ತಾರೆ. ಅದೇ ಸರ್, ನಾನು ಬಸವರಾಜ್ ಮಾತಾಡ್ತಾ ಇರೋದು. ಅದೇ ಸರ್, ನಾನು ನಿಮ್ಗೆ ಕಾಲ್ ಮಾಡಿದ್ನಲ್ಲ, ನಿಮ್ಮನ್ನು ಮೀಟ್ ಮಾಡಿದ್ನಲ್ಲ ಅಂತ ರಾಮಾಚಾರಿ ಹೇಳ್ತಾನೆ. ನಾನು ಆವಾಗಲೇ ಕಾಲ್ ಮಾಡಿದ್ದಾಗ ನಿಮ್ಮ ಹೆಂಡ್ತಿ ರಿಸೀವ್ ಮಾಡಿ ಇಲ್ಲಿ ಯಾವ ಬಸವರಾಜನೂ ಇಲ್ಲ ಅಂತ ಹೇಳಿದರು ಅಂತ ಹೇಳ್ತಾನೆ. ಸರ್, ಅದು ನನ್ನ ಹೆಂಡ್ತಿಗೂ ನನಗೂ ಜಗಳ, ನನ್ನ ಮೇಲೆ ಕೋಪಕ್ಕೆ ಅವ್ರು ಏನೇನೋ ಹೇಳ್ಬಿಟ್ಟಿದ್ದಾರೆ ಸರ್ ಅಂತ ರಾಮಾಚಾರಿ ಹೇಳ್ತಾನೆ. ಇವಾಗ ಸರಿಯಾದ್ಲು ಸರ್, ಇವಾಗ ಫೋನ್ ಕೊಟ್ಟಳು, ಅದಕ್ಕೆ ಹೇಳಿದ್ಲು ಏನೇನೋ ಮಾತಾಡಿದೆ ಅಂತ ಹೇಳಿ ಇವಾಗ ಒಂದು ಸ್ವಲ್ಪ ಸರಿ ಹೋಗಿದ್ದಾಳೆ ಅಂತ ಹೇಳಿದ್ಲು. ಅವ್ರು ಹೇಳಿದ್ದಕ್ಕೆ ನಾನು ಫೋನ್ ಮಾಡಿದೆ ಸರ್ ಅಂತ ರಾಮಾಚಾರಿ ಹೇಳ್ತಾನೆ ಸಿದ್ಧಾರ್ಥ್ಗೆ. ತುಂಬ ಒಳ್ಳೆಯವರು ಸರ್, ಹಾಗೆ ಸರ್ ಕೋಪ ಬಂದರೆ. ತುಂಬ ಒಳ್ಳೆಯವರು ಸರ್, ಒಂದೊಂದು ಟೈಮ್ ಈ ಥರ ಆಡ್ತಾರೆ, ಏನೂ ಅಂದ್ಕೋಬೇಡಿ, ಸಾರಿ ಸರ್ ಅಂತ ಹೇಳ್ತಾಳೆ. ಹಾಂ ಸರಿ ಆಯಿತು, ಹೆಂಡ್ತೀರೇ ಹಾಗೆ ಅಲ್ವಾ ಅಂತ ಸಿದ್ಧಾರ್ಥ್ ಹೇಳ್ತಾನೆ. ಬೈ the Y, ನಿಮ್ಮದೇನು ಲವ್ ಮ್ಯಾರೇಜಾ ಅಂತ ಕೇಳ್ತಾರೆ. ಹ್ಞೂ ಸರ್, ಲವ್ ಮ್ಯಾರೇಜೇ. ಹಾಗೆ ಹೆಂಡ್ತೀರು ಹಾಗೆ ಕಾಮನ್ ಅಂತ ಹೇಳ್ತಾನೆ ಸಿದ್ಧಾರ್ಥ್. ಏನು ಸರ್ ಫೋನ್ ಮಾಡಿದ್ದು, ಏನಾದ್ರು ಇನ್ಫಾರ್ಮೇಷನ್ ಗೊತ್ತಾಯ್ತಾ ಅಂತ ಕೇಳ್ತಾನೆ. ಹ್ಞೂ ಗೊತ್ತಾಗಿದೆ, ಫೋನಲ್ಲಿ ಬೇಡ, ಡೈರೆಕ್ಟಾಗಿ ಮೀಟ್ ಮಾಡೋಣ ಬನ್ನಿ ಅಂತ ಹೇಳ್ತಾನೆ. ಸರಿ ಆಯಿತು ಸರ್ ಅಂತ ಫೋನ್ ಕಟ್ ಮಾಡ್ತಾನೆ. ಈ ಕಡೆ ವಿಕ್ಕಿ ಚಾರು ಫೋಟೋ ಎಲ್ಲ ಮನೆ ತುಂಬ ಅಂಟಿಸ್ಕೊಂಡು ನೋಡಿಕೊಂಡು ಏನೇನೋ ಒಬ್ಬೊಬ್ಬನೇ ಮಾತಾಡ್ಕೊಂಡು ನಿಂತಿರ್ತಾನೆ.
ಚಾರು ಡಾರ್ಲಿಂಗ್, ನಾವೇನು ಇಷ್ಟೊಂದು ಲೇಟಾಗಿ ಮೀಟ್ ಮಾಡ್ತೀವಿ ಅಂತ ಅಂತಿರ್ತಾನೆ ವಿಕ್ಕಿ. ಲೇಟಾಗಿ ಮೀಟ್ ಮಾಡಿದ್ರು ಲೇಟೆಸ್ಟಾಗಿ ಮೀಟ್ ಮಾಡಬೇಕು ಅಂತ ವಿಕ್ಕಿ ಹೇಳ್ತಾನೆ. ಈ ಕಡೆ ವಿಕ್ಕಿ ಡ್ಯಾಡ್ ಅವ್ರ ಮ್ಯಾನೇಜರು ಏನೋ ಮಾತಾಡ್ತಾ ಇರ್ತಾರೆ. ನಮ್ಮ ಚೋಟ ಸಾಬು ಚಾರು ಮೇಡಮ್ ತುಂಬಾ ಹಚ್ಕೊಂಡಿದ್ದಾನೆ. ಹಚ್ಕೊಂಡ್ಲಿ ಬಿಡು, ಇನ್ನೊಂದು ಸ್ವಲ್ಪ ದಿನ ತಾನೇ ಎಲ್ಲ. ಏನೋ ಗಾದೆ ಇದೆಯಲ್ಲ, ಆಸೆ 60 ದಿನ, ಮೋಹ 30 ದಿನ ಅಂತಾರಲ್ಲ ಸರ್, ಅದೇ ಸರ್. ಸ್ವಲ್ಪ ಇವನು ಇದೇ ಥರ ಅಂತ ವಿಕ್ಕಿ ಹತ್ರ ಹೋಗ್ತಾನೆ. ವಿಕ್ಕಿ ಅಂತ ಹೋಗ್ತಾನೆ. ಡ್ಯಾಡ್, ನೋಡಿದ್ರಾ ನಿಮ್ಮ ಸೊಸೆನ ಅಂತ ಹೇಳ್ತಾನೆ. ಮಲ್ಕೊಳೋವರೆಗೂ ನಿದ್ದೆ ಮಾಡೋವರೆಗೂ ನನ್ನ ಚಾನು ನಾನು ಯಾವಾಗಲೂ ನೋಡ್ತಾ ಇರಬೇಕು ಡ್ಯಾಡ್ ಅಂತ ಹೇಳ್ತಾನೆ. ನನ್ನ ಪರ್ಮಿಷನ್ ಇಲ್ದಲೆ ಡ್ಯಾಡ್ ನೀವು ರೂಮ್ ಒಳಗಡೆ ಬರಬೇಡಿ, ನಮ್ಗೆ ಡಿಸ್ಟರ್ಬ್ ಆಗುತ್ತೆ ಅಂತ ಹೇಳ್ತಾನೆ. ಸರಿ ಆಯಿತು ಅಂತ ಹೋಗ್ತಾನೆ ವಿಕ್ಕಿರಪ್ಪ. ಈ ಕಡೆ ರಾಮಾಚಾರಿ ಸಿದ್ಧಾರ್ಥ್ ಮೀಟ್ ಮಾಡೋಕ್ಕೆ ಬರ್ತಾನೆ ಗ್ರೌಂಡಿಗೆ. ಈ ಕಡೆ ಮುರಾರಿ ರಾಮಾಚಾರಿ ಹೋಗ್ತಾರೆ. ಸರ್, ಅರ್ಜೆಂಟಾಗಿ ಬರೋಕ್ಕೆ ಹೇಳಿದ್ರಲ್ಲ, ಏನು ಸರ್ ಅಂತ ರಾಮಾಚಾರಿ ಸಿದ್ಧಾರ್ಥ್ ಕೇಳ್ತಾನೆ. ಒಂದು ಮುಖ್ಯವಾದ ಮಾತಾಡಬೇಕಿತ್ತು ವಿಚಾರನ. ಹೌದಾ ಸರ್, ಮುಖ್ಯವಾದ ಅಂತ ರಾಮಾಚಾರಿ ಹೇಳ್ತಾನೆ. ಹೌದು ಮಿಸ್ಟರ್ ರಾಮಾಚಾರಿ ಅಂತ ಹೇಳ್ತಾನೆ. ಅವಾಗ ಮುರಾರಿನೂ ರಾಮಾಚಾರಿನೂ ಗಾಬರಿಯಿಂದ ನಿಂತ್ಕೊಂಡಿರ್ತಾರೆ. Ramachari sir, Ramachari yes yes ಅಂತ ಸಿದ್ಧಾರ್ಥ್ ಅಂತಾನೆ. I know Basavaraj alias Krishna alias Ramachari ಅಂತ ಹೇಳ್ತಾನೆ. ಇನ್ನೂ ಯಾವ್ಯಾವ ಹೆಸರಿದೆಯೋ ನಿನಗೆ, ಎಷ್ಟೊಂದು ಸುಳ್ಳು ಹೇಳ್ಕೊಂಡು ಡಿಪಾರ್ಟ್ಮೆಂಟವ್ರನ್ನೇ ಯಾಮಾರಿಸ್ತಿದೆಯೋ. ಸರ್ ಹಂಗಲ್ಲ ಸರ್ ಅಂತ ಹೇಳ್ತಾನೆ. ಸಾಕು ಸುಮ್ಮನೆ ಇರು ಅಂತ ಹೇಳ್ತಾನೆ ಸಿದ್ಧಾರ್ಥ ರಾಮಾಚಾರಿಗೆ. ನೀನು ಪುರೋಹಿತ್ರ ಮಗ, ನೀನು ಪುರೋಹಿತ ಮಾಡ್ಕೊಂಡಿದ್ದೆ, ಆಮೇಲೆ ಒಂದು ಸಾಫ್ಟ್ವೇರ್ ಕಂಪ್ನೀಲಿ ಕೆಲಸ ಮಾಡ್ತಿದ್ದೆ ಅಲ್ವಾ ರಾಮಾಚಾರಿ? ನಾನೊಬ್ಬ ಡಿಟೆಕ್ಟಿವ್ ಪೊಲೀಸ್ ಆಗಿ ನೀನು ನನಗೆ ಸುಳ್ಳು ಹೇಳ್ತೀಯಲ್ಲ, ನಿನ್ನ ಹೆಂಡ್ತಿ ನೀನು ರಾಮಾಚಾರಿ ಅಂತಿದ್ದಂಗೆ ನನಗೆ ಪಕ್ಕಾ ಕನ್ಫರ್ಮ್ ಆಯಿತು. ನಿನ್ನ ಬಗ್ಗೆ ಎಲ್ಲ ಇನ್ಫಾರ್ಮೇಷನ್ನು ಕಲೆಕ್ಟ್ ಮಾಡಿದ್ದೀನಿ. ಇದೇ ಹೇಳಬೇಕಾ ಇನ್ನೂ ಹೇಳಬೇಕಾ ಅಂತ ಹೇಳ್ತಾನೆ ಸಿದ್ಧಾರ್ಥ್. ಬದುಕಿರೋನ್ನ ಸಾಯಿಸ್ಬಿಟ್ಟು ಸಾಯಿಸಿರೋನ್ನ ಇದು ಮಾಡಿಬಿಟ್ಟು ಇದು ಮಾಡಿ ಎಂಥ ಅಫೆನ್ಸ್ ಗೊತ್ತಾ ಅದು? ಆ ನವದೀಪ್ ಅರೆಸ್ಟ್ ಮಾಡೋಕ್ಕೆ ನೀನು ನನ್ನನ್ನು ಕಾಂಟ್ಯಾಕ್ಟ್ ಮಾಡಿದೆ, ಆದರೆ ನಿನಗೆ ಗೊತ್ತಿಲ್ಲ ಆ ನವದೀಪು ನಾನು ಹಳೇ ಫ್ರೆಂಡ್ಸ್ ಅಂತ. ನಿನ್ನ ಬ್ಯಾಡ್ ಟೈಮ್ ನೋಡು, ನಾನು ನಿನ್ನನ್ನೇ ಅರೆಸ್ಟ್ ಮಾಡೋ ಪರಿಸ್ಥಿತಿ ತಂದ್ಕೊಂಡ್ಬಿಟ್ಟಿದ್ಯಲ್ಲ ರಾಮಾಚಾರಿ ಅಂತ ಹೇಳ್ತಾನೆ ಸಿದ್ಧಾರ್ಥ್. ರಾಮಾಚಾರಿ ಸರ್ ಅಂತ ಹೇಳಿದೆ, ನಾನು ಆ ನವದೀಪ್ ಕಡೆನೇ ಅಂತ ಅಂತಾನೆ ಸಿದ್ಧಾರ್ಥ್ ರಾಮಾಚಾರಿಗೆ. ಈ ಕಡೆ ಮಾನ್ವಿತಾ ನವದೀಪಿಗೆ ಫೋನ್ ಮಾಡ್ತಾನೆ. ಮಿಸ್ಟರ್ ನವದೀಪ್, ವಿವೇಕ್ ಹೆಂಗಿದ್ದಾನೆ ಅಂತ. ಹಾಂ ಮಾನ್ವಿತಾಜಿ, ಚೆನ್ನಾಗಿದ್ದಾನೆ, ಆರಾಮಾಗಿದ್ದಾನೆ, ಫೈನಾಗಿದ್ದಾನೆ ಅಂತ ಹೇಳ್ತಾನೆ. ಮೂರು ಹೊತ್ತು ನಿಮ್ಮ ಮಗಳನ್ನೇ ದೆಪ ಮಾಡ್ತಿರ್ತಾನೆ ಮಾನ್ವಿತಾಜಿ ಅಂತ ಹೇಳ್ತಾನೆ ನವದೀಪ್. ಬೆಡ್ರೂಮು, ಟಾಯ್ಲೆಟು, ಟೆರೇಸು, ಕಿಚನ್ ಎಲ್ಲ ಕಡೆಯೂ ನಿಮ್ಮ ಮಗಳು ಫೋಟೋ ಹಾಕಿದ್ದಾನೆ ಮಾನ್ವಿತಾಜಿ ಅಂತ ಹೇಳ್ತಾನೆ. ನಿಮ್ಮ ಬೇಟಿಕ ಫೋಟೋ ಹಾಕಿ ಮಾತಾಡ್ತಾ ಇರ್ತಾನೆ. ನೀವು ಹೇಳ್ತಿರೋದು ಕೇಳಿ ನನಗೆ ತುಂಬಾ ಸಂತೋಷ ಆಯಿತು ಅಂತ ಮನ್ವಿತಾ ಹೇಳ್ತಾಳೆ. ಆದಷ್ಟು ಬೇಗ ಮದುವೆ ಮಾಡಿಸ್ಬಿಡೋಣ.
ಅದನ್ನೇ ನಾನು ಹೇಳೋಣ ಅಂತ ಇದ್ದೆ ಬೀರ್ಜಿ ಅಂತ ಹೇಳ್ತಾನೆ. ನಾನು ಅದಕ್ಕೂ ಮುಂಚೆ ಏನೋ ಹೇಳೋಣ ಅಂತ ಇದ್ದೆ. ಈ ಬಸವರಾಜ್ ಅನ್ನೋರು ಯಾರು ಅಂತ ಕಂಡುಹಿಡೀರಿ ಫಸ್ಟು ಅಂತ ಹೇಳ್ತಾಳೆ ಮಾನ್ವಿತಾ. ಮಾನ್ವಿತಾಜಿ, ನೀವೇನು ತಲೆ ಕೆಡಿಸ್ಕೋಬೇಡಿ, ಡಿಪಾರ್ಟ್ಮೆಂಟಲ್ಲಿ ನನ್ನ ಫ್ರೆಂಡ್ ಸಿದ್ಧಾರ್ಥ್ ಇದ್ದಾನೆ, ಅವನೆಲ್ಲ ಹ್ಯಾಂಡ್ಲ್ ಮಾಡ್ತಾನೆ ಅಂತ ಹೇಳ್ತಾನೆ ನವದೀಪ್. ನೀವು ಅದನ್ನೆಲ್ಲ ಪರ್ಫೆಕ್ಟಾಗಿ ಮಾಡ್ತೀರಾ, ಅದ್ರ ಬಗ್ಗೆ ಏನು ಅನುಮಾನ ಇಲ್ಲ ಅಂತ ಮಾನ್ವಿತಾ ಹೇಳ್ತಾಳೆ. ಹೇಳಬೇಕಾಗಿರೋದು ನನ್ನ ಕರ್ತವ್ಯ ಅಲ್ಲ, ಹಾಗಾಗಿ ಹೇಳ್ದೆ ಅಂತ ಹೇಳ್ತಾನೆ. ಈ ಕಡೆ ವಿವೇಕ್ ಹೇಳ್ತಾನೆ, ಡ್ಯಾಡ್ ಮಾನ್ವಿತಾ ಅವರು ಹೇಳ್ತಿರೋದೇ ಕರೆಕ್ಟು, ಅವ್ರ ಕಡೆ ಹೇಳೋದು ಗಮನ ಕೊಡ್ಬೇಕು ನಾವು ಸ್ವಲ್ಪ ಅಂತ ಹೇಳ್ತಾನೆ. ನನಗೆ ಯಾರು ಹೊಡೆದಿದ್ದಾನೆ ಅವನು ಹಿಡಿಬೇಕು, ಅವನು ಹಿಡಿದ್ಬಿಟ್ಟು ಅವನು ಯಾರು ಅಂತ ತಿಳ್ಕೊಬೇಕು ಅಂತ ಹೇಳ್ತಾನೆ. ಅವ್ನು ತಿಳ್ಕೊಂಡ್ರೆ ನಮಗೆ ಹೆಲ್ಪ್ ಆಗುತ್ತೆ ಅಂತ. ಈ ಕಡೆ ರಾಮಾಚಾರಿನೂ ಮುರಾರಿ, ಹೇಳಿ ಮಿಸ್ಟರ್ ರಾಮಾಚಾರಿ, ಶಾಕ್ ಆಯ್ತಾ ಅಂತ ಸಿದ್ಧಾರ್ಥ್ ಹೇಳ್ತಾನೆ. ರಾಮಾಚಾರಿ ಹೇಳ್ತಾನೆ, ಸರ್ ನಾನು ಇದನ್ನೆಲ್ಲ ಬೇಕು ಅಂತ ಮಾಡಲಿಲ್ಲ ಸರ್, ನನ್ನ ತಮ್ಮನ ಸಾವಿನ ಹಿಂದೆ ಆ ನವದೀಪ್ ಇದ್ದಾನೆ, ಅದನ್ನು ಕಂಡುಹಿಡಿಬೇಕು ಅಂತ ನಾನು ಇದನ್ನೆಲ್ಲ ಮಾಡಿದೆ ಸರ್ ಅಂತ ರಾಮಾಚಾರಿ ಹೇಳ್ತಾನೆ. ಅದು ಗೊತ್ತಿರೋದಕ್ಕೆ ರಾಮಾಚಾರಿ ನಿನ್ನನ್ನು ಮೀಟ್ ಮಾಡೋಕ್ಕೆ ನಾನು ಒಬ್ಬನೇ ಬಂದಿರೋದು, ಇಲ್ಲ ಅಂದಿದ್ರೆ ಪೊಲೀಸ್ ಕರ್ಕೊಂಡು ಪೊಲೀಸ್ ಯೂನಿಫಾರ್ಮಲ್ಲಿ ಬರ್ತಾಯಿದ್ದೆ ನಾನು ನಿನ್ನನ್ನು ಮೀಟ್ ಮಾಡೋಕ್ಕೆ. ಎಸ್ ರಾಮಾಚಾರಿ, ಆ ನವದೀಪ್ ಜೊತೆ ಇದ್ದಿದ್ದು ನಿಜ, ಈಗಿರೋದು ನಿಜ, ಅವ್ನು ಮಾಡ್ತಿರೋ ಇಲ್ಲಿಗಲ್ ಆ್ಯಕ್ಟಿವಿಟೀಸಲ್ಲಿ ನಾನು ಸಪೋರ್ಟ್ ಮಾಡ್ತಿರೋದು ನಿಜ. ಆದರೆ ಕರ್ಮ ಅನ್ನೋದೊಂದು ಇರುತ್ತಲ್ಲ, ಅದು ಯಾವಾಗ ಬೇಕಾದರೂ ರಿಟರ್ನ್ ಆಗುತ್ತೆ ಅಂತ ಹೇಳ್ತಾನೆ. ಅವನ ಎಂಜಲು ಕಾಸಿಗೆ ನಾನು ಆಸೆ ಪಟ್ಟಿದ್ದು ನಿಜ, ಅವನ ಎಂಜಲು ಕಾಸಲ್ಲಿ ನಾನು ಐಷಾರಾಮಿ ಬಾಳಿದ್ದು ನಿಜ. ಆದರೆ ಕರ್ಮ ಅನ್ನೋದು ಯಾವತ್ತೂ ಬಿಡಲ್ಲ. ಏಕೆಂದರೆ ಮೊನ್ನೆ ಇನ್ನು ನನ್ನ ಮಗಳು ನನ್ನ ಹೆಂಡತಿ ಹೋಗ್ತಿರೋ ಕಾರಲ್ಲಿ ಆಕ್ಸಿಡೆಂಟ್ ಆಯಿತು. ನನ್ನ ಹೆಂಡ್ತಿಗೆ ಸೀರಿಯಸ್ ಆಗಿ ಹಾಸ್ಪಿಟಲ್ ಅಡ್ಮಿಟ್ ಮಾಡ್ಕೊಂಡಿದ್ದಾರೆ. ನನ್ನ ಮಗಳು ಕೋಮಾಗೆ ಹೋಗಿದ್ದಾನೆ. ನನ್ನ ಹತ್ರ ದುಡ್ಡಿದೆ, ಆದರೆ ನಾನು ಅದು ಅವ್ರನ್ನ ಏನೂ ಮಾಡ್ಕೊಳಕ್ಕಾಗ್ತಾಯಿಲ್ಲ, ನಾನು ಅವ್ರನ್ನ ಬದುಕಿಸ್ಕೊಳಕ್ಕೂ ಆಗ್ತಾಯಿಲ್ಲ ಅಂಥ ಪರಿಸ್ಥಿತಿಲಿದ್ದೀನಿ. ಆವಾಗ ಅಪ್ಪ ನಾನು ಮಾಡಿರೋ ಕರ್ಮನ ತಿದ್ಕೊಳಕ್ಕೆ ಒಂದು ಚಾನ್ಸ್ ಕೊಡಪ್ಪ ಅಂತ ದೇವರಲ್ಲಿ ಬೇಡ್ಕೊತಿದ್ದೆ. ಆದರೆ ನಿನ್ನ ರೂಪದಲ್ಲಿ ಬಂದಿದೆ. ಹಾಗಾಗಿ ನಿನಗೆ ಏನು ಹೆಲ್ಪ್ ಬೇಕಾದರೂ ಕೇಳು ರಾಮಾಚಾರಿ, ನಾನು ಮಾಡೋಕ್ಕೆ ಸಿದ್ಧವಾಗಿದ್ದೀನಿ ಅಂತ ಸಿದ್ಧಾರ್ಥ ಹೇಳ್ತಾನೆ ರಾಮಾಚಾರಿಗೆ. ಇವಾಗಲಾದರೂ ಆ ಪುಣ್ಯದಿಂದ ನನ್ನ ಹೆಂಡತಿ ಮಕ್ಕಳು ಸರಿ ಹೋಗಲಿ. ಹಾಗಾದರೆ ಸರ್ ನೀವು ನವದೀಪ್ ಬಗ್ಗೆ ನಿಮಗೆಲ್ಲ ಗೊತ್ತು? ಹೌದು, ನನಗೆಲ್ಲ ಗೊತ್ತು ಅಂತ ಹೇಳ್ತಾನೆ. ನೀನು ಹೋರಾಡ್ತಿರೋದ್ರಲ್ಲಿ ನಿನಗೇನೇ ಹೆಲ್ಪ್ ಬೇಕಾದರೂ ಕೇಳು, ನಾನು ನಿನಗೆ ಸಹಾಯ ಮಾಡ್ತೀನಿ. ಪ್ರತ್ಯಕ್ಷಗೋ ಪರೋಕ್ಷಗೋ ನಾನು ನಿನಗೆ ಹೆಲ್ಪ್ ಮಾಡ್ತೀನಿ ರಾಮಾಚಾರಿ ಅಂತ ಹೇಳ್ತಾನೆ ಸಿದ್ಧಾರ್ಥ್. ನಾನು ತುಂಬ ಎವಿಡೆನ್ಸ್ ಹುಡುಕಿದೆ ಸರ್, ಏನೂ ಆಗಲಿಲ್ಲ ಅಂತ ಹೇಳ್ತಾನೆ ರಾಮಾಚಾರಿ. ಈ ಕಡೆ ಚಾರು ದೇವ್ರನ್ನ ಬೇಡ್ಕೊತಾ ಇರ್ತಾಳೆ. ಎಲ್ಲ ಎವಿಡೆನ್ಸು ಅವನ ಲ್ಯಾಪ್ಟಾಪಲ್ಲಿದೆ, ಹೇಗಾದರೂ ಮಾಡಿ ಅವನ ಲ್ಯಾಪ್ಟಾಪ್ ತೊಗೊಂಬನ್ನಿ ಅಂತ ಹೇಳ್ತಾನೆ ಸಿದ್ಧಾರ್ಥ್.
ಈ ಕಡೆ ಚಾರು ಹೇಳ್ತಾ ಇರ್ತಾಳೆ, ಭಗವಂತ ಸುಳ್ಳು ಹೇಳೋದು ತಪ್ಪು ಅಂತಾರೆ, ಆದರೆ ನಾವು ಸತ್ಯಕ್ಕೆ ಧರ್ಮಕ್ಕೆ ಸುಳ್ಳು ಹೇಳ್ತಾ ಇದ್ದೀವಿ. ಸುಳ್ಳನ್ನು ಸುಳ್ಳಿಂದಲೇ ಸೋಲ್ಸೋಕ್ಕೋಸ್ಕರ ನಾವು ಈ ಥರ ತಪ್ಪು ಮಾಡ್ತಾಯಿದ್ದೀವಿ. ದಯವಿಟ್ಟು ಕ್ಷಮಿಸಪ್ಪ, ನಮ್ಮ ರಾಮಾಚಾರಿಗೆ ಯಾವುದೇ ರೀತಿ ತೊಂದರೆ ಆಗ್ದಂಗೆ ಈ ಕಷ್ಟದಿಂದ ಪಾರಾಗ್ಲಪ್ಪ ಅಂತ ಹೇಳ್ತಾನೆ. ಅಷ್ಟೊತ್ತಿಗೆ ರಾಮಾಚಾರಿನೂ ಮುರಾರಿನೂ ಬರ್ತಾರೆ. ಆವಾಗ ರಾಮಾಚಾರಿ, ನಿನಗೂ ಮುರಾರಿಗೂ 100 ವರ್ಷ ಆಯಸ್ಸು, ನಾನು ನಿನ್ನ ಬಗ್ಗೆನೇ ಮಾತಾಡ್ತಾ ಇದ್ದೆ. ನಮಗೆ 100 ವರ್ಷ ಅಲ್ಲ ಚಾರು ಮೇಡಮ್, ನಮ್ಗೆ 200 ವರ್ಷ ಆಯಸ್ಸು ಅಂತ ಹೇಳಿ ಅಂತ ಹೇಳ್ತಾನೆ ರಾಮಾಚಾರಿ. ಸರಿ ಸರಿ ಆಯಿತು. ಇವಾಗ ಏನಂದರು ರಾಮಾಚಾರಿ? ಎಲ್ಲ ಗೊತ್ತಾಯಿತು ಮೇಡಮ್, ನನ್ನ ಬ್ಯಾಕ್ಗ್ರೌಂಡ್ ಎಲ್ಲ ಗೊತ್ತಾಯಿತು, ಆದರೂ ನಮ್ಗೆ ಸಪೋರ್ಟ್ ಮಾಡ್ತೀನಿ ಅಂತ ಹೇಳಿದ್ದಾನೆ. ಇವಾಗ ಬನ್ನಿ ನಾವು ಇವ್ರ ಮನೆಗೆ ಹೋಗಬೇಕು ಅಂತ ಹೇಳ್ತಾನೆ. ಯಾಕೆ ರಾಮಾಚಾರಿ? ಅವ್ರ ಮನೆಗೆ ಹೋಗ್ಬಿಟ್ಟು ನಾವು ಲ್ಯಾಪ್ಟಾಪ್ ತರಬೇಕು ಅಂತ. ಹೆಂಗೆ ಹೋಗೋದು ರಾಮಾಚಾರಿ? ಆ ವಿವೇಕ್ಗೆ ಹುಷಾರಿಲ್ವಲ್ಲ, ಅವ್ನ ಯೋಗಕ್ಷೇಮ ವಿಚಾರಿಸೋ ಥರ ಹೋಗ್ಬಿಟ್ಟು ಲ್ಯಾಪ್ಟಾಪ್ ತಗೊಂಬರೋಣ ಬಾ ಚಾರು ಮೇಡಮ್ ಅಂತ ಕರ್ಕೊಂಡೋಗ್ತಾನೆ. ಸರಿ ಆಯಿತು ನಡಿ ರಾಮಾಚಾರಿ ಹೋಗೋಣ ಅಂತ ಹೇಳ್ತಾನೆ. ಮುರಾರಿ ಬಾರೋ ಅಂತ ಹೇಳಿ, ನಾನು ಬರಲ್ಲ, ನಾನು ದೆವ್ವದ ಕಾಟ ಇನ್ನು ಮುಂದುವರಿಸ್ತೀನಿ, ಅವಳಿಗೆ ಇನ್ನೂ ಟಾರ್ಚರ್ ಕೊಡೋದಿದೆ, ಇನ್ನು ಐತೆ ಅವಳಿಗೆ ಅಂತ ಹೇಳ್ತಾನೆ. ಬನ್ನಿ ಚಾರು ಮೇಡಮ್, ನಾನು ನೀನು ಹೋಗೋಣ ಅಂತ ಹೇಳ್ತಾನೆ. ಸರಿ ಆಯಿತು ರಾಮಾಚಾರಿ ನಡಿ ಹೋಗೋಣ ಅಂತ ಹೇಳ್ತಾನೆ. ಅವಾಗ ಮುರಾರಿ ಆಯ್ತಾಯ್ತು ಹೋಗಿ ಅಂತ ಹೇಳ್ತಾನೆ. ಈ ಕಡೆ ಸಿಂಗ್ಸೇನ ಮನೆಗೆ ಬರ್ತಾರೆ ರಾಮಾಚಾರಿನೂ ಚಾರುನು. ಚಾರು ಚಾರು what a surprise, ನೀನು ಬಂದಿದೀಯಾ? ಹ್ಞೂ ಅಂಕಲ್, ವಿವೇಕ್ ನೋಡೋಕ್ಕೆ ಅಂತ ಬಂದೆ. ಬಡವ್ರ ಮನೆಗೆ ಏನೋ ಹೇಳ್ತಾರಲ್ಲ, ಏನು ಹೇಳಿ? ಅದೇನು ಅಲ್ಲ ಸರ್, ಬಡವ್ರ ಮನೆಗೆ ಭಾಗ್ಯ ಬಂದಂಗೆ ಅಂತ ರಾಮಾಚಾರಿ ಹೇಳ್ತಾನೆ. ಆಹಾ ಹೌದು, ಬಡವ್ರ ಮನೆಗೆ ಭಾಗ್ಯ ಬಂದಂಗೆ ಬಂದೆ ಅಂತ. ಈ ಕಡೆ ವಿವೇಕ್ ಬಂದು ಚಾರು ಡಾರ್ಲಿಂಗ್, ಚಾರು ಡಾರ್ಲಿಂಗ್ ಅಂತ ಬರ್ತಾನೆ.